ಗುಡ್ ಮಾರ್ನಿಂಗ್ ಫ್ರೆಂಡ್, ಸದ್ಯಕ್ಕೆ ಎದ್ದಿದ್ದೇವೆ. ಕರ್ನೂಲ್ ಗೇಟಿಗೆ ಇದ್ದೀವಿ, ರೈಲ್ವೆ ಗೇಟಿಗೆ. ಚಹಾ ನೀರು ತುಂಬ್ಕೊಳಕತ್ತದ ನೋಡ್ರಿ ಮಂದೆಲ್ಲ. ಟೈಮ್ ಬಂದ್ಬಿಟ್ಟು ಈಗ 1:44 ಆಗ್ಯದ, 2ಕ್ಕೆ 15 ನಿಮಿಷ ಕಡಿಮೆ ಅದ ನೋಡ್ರಿ. ನಾವು ಕರ್ನೂಲ್ ಗೇಟ್ದಿಂದ ಚಹಾ ಕುಡಿದು ಬಿಟ್ಟಿದ್ದೇವೆ. ಈಗ ಕರಿ ಅಡವಿಯಾಗ ಬಿದ್ದಿದ್ದೆವು. ಈ ಕಡೆ ಬ್ಯಾಟ್ರಿ ಹಿಡಿ ನೋಡ್ರಿ, ಇಲ್ಲಿ ಪೂರಾ ಕರಿ ಅಡವಿನೇ ಅದ. ಈಗ 10 ಕಿಲೋಮೀಟ್ರ್, 8 ಕಿಲೋಮೀಟ್ರ್ ಕರಿ ಅಡವಿಯಾಗಿಂದ ಅದ ರೀ ದಾರಿ. ಈಗ ಡಾಂಬ್ರಿ ರೋಡ್ ಅಂತ ಏನಿಲ್ಲ, ಕಾಲ್ದಾರಿ ನಡ್ಬರ್ಕ ಎಲ್ಲ ಮಂದಿ ಹೋಗಿ ಹೋಗಿ ಏನು ದಾರಿ ಬಿದ್ದದ ಅದೇ ದಾರಿಲಿ ನಡೀತಿದ್ದೇವ್ರಿ ಈಗ. ಈಗ ಸದ್ಯಕ್ಕೆ ನಾವು ತುಂಗಭದ್ರಾ ನದಿ ಮ್ಯಾಗಿದ್ದೇವು. ಇದಕ್ಕೆ ಶ್ರೀಶೈಲ ಹೋಗೋರೆಲ್ಲ ಏನಂತಾರ, ಕರಿಹೊಳಿ ಅಂತಾರ. ಯಾಕಪ್ಪ ಅಂತಂದ್ರೆ ಇಲ್ಲೇ ಅದ. ಇದು ಆಲಂಪುರ. ಆಲಂಪುರದಿಂದ ಇಲ್ಲೇ ಕರಿಹೊಳಿ ಹತ್ತದ. ಇಲ್ಲಿ ಹೋದ ವರ್ಷ ತೋರಿಸಿದ್ದ ನಿಮಗೆ ವಿಡಿಯೋದಾಗ, ಅಲ್ಲಿ ಹೊಳಿ ಗೋಡಿ ಕಟ್ಟುದು. ಇದು ಕರಿಹೊಳಿ ಅಂತೇಳಿ. ಇದು ತುಂಗಭದ್ರಾ ನದಿ ಅದ. ಇಲ್ಲೆಲ್ಲ ಮಂದಿ ಬರ್ಲತ್ತಾರ ಹಂಗೆ ನೋಡ್ರಿ ಫ್ರೆಂಡ್ಸ್. ಈಗ ಸದ್ಯಕ್ಕೆ ಸೂರ್ಯ ಹೊರಗೆ ಬಂದನ. ಈಗ ಸದ್ಯಕ್ಕೆ ಏನದ, ನಾವು ಆಲೂರು ಹಂತಕ್ಕಿದ್ದೀವು. ಆಲೂರ 1 ಕಿಲೋಮೀಟ್ರ್ ಅದ. ರಾತ್ರಿ 2 ಗಂಟೆದಿಂದ ಇಲ್ಲಿ ತನ 21 ಕಿಲೋಮೀಟ್ರ್ ನಡೆದೀವಿ. ಈಗ ಆಲಂಪುರದಾಗ ಹೋಗಿ ಸ್ವಲ್ಪ ದಾಸೋಹ ಇರ್ತದೆ. ದಾಸೋಹದಾಗ ಏನಾರ ಪ್ರಸಾದ ತಗೊಂಡು ಅಲ್ಲಿಂದ ಮುಂದೆ ನಂದಿ ಕುಟ್ಕೂರ್ಕ ಹೋಗ್ಬೇಕು. ನಂದಿ ಕುಟ್ಕೂರ್ದಿಂದ ಜೋಡ ಬಂಗ್ಲಾ ನೋಡ್ರಿ. ಹಂಗೆ ಹಿಂದೆ ಮಂದಿ ಬರ್ಲತ್ತದ, ಹಿಂದೆ ಬಸವಣ್ಣ ಬಿ ತರ್ಲತ್ತಾರ ಹಂಗೆ. ಇಲ್ಲಿ ಕೆನಲ್ ಐತದ, ಕೆನಲ್ದಾಗ ಮಂದಿ ಜಳಕ ಮಾಡ್ಲತ್ತದ ಎಲ್ಲ. ನಾವೇನ್ ಇಲ್ಲಿ ಜಳಕ ಮಾಡಲ್ಲ, ಡೈರೆಕ್ಟ್ ಅಲ್ಲಿ ಮುಕ್ಕಂ ಜನಿಗೆ ಹೋಗ್ತೇವೆ ಜೋಡ್ ಬಂಗ್ಲಕ್ಕ. ಜೋಡ್ ಬಂಗ್ಲಕ್ ಹೋಗಿ ಅಲ್ಲೇ ಜಳಕ ಮಾಡ್ತೇವೆ. ಅಲ್ಲಿ ನೀರಿನ ವ್ಯವಸ್ಥೆ ಬೋರ್ ಇರ್ತದ, ಅದಕ್ಕೆ ಅಲ್ಲೇ ಹೋಗಿ ಮಾಡ್ತೇವೆ. ನೋಡ್ರಿ ಫ್ರೆಂಡ್ಸ್, ಈಗ ಸದ್ಯಕ್ಕೆ ನಾವು ನಂದಿ ಕುಟ್ಕೂರ್ ದಾಟಿ ಬಂದಿದ್ದೇವೆ. ಈಗ ನಂದಿ ಕುಟ್ಕೂರ್ ದಾಟಿ ಈಗ ಇನ್ನು ಮುಂದಿನ ಜೋಡ್ ಬಂಗ್ಲಾ ಆಗ್ತದ. ಜೋಡ್ ಬಂಗ್ಲಾ ಮುಕ್ಕಮ್ಮ ಅದ. ಇನ್ನ ನಮ್ಮದು ಮಂದಿ ತೊಡೆ ಹಿಂದೆ ಹೋದ, ತೊಡೆ ಮಂದಿ ಮುಂದೆ ಹೋಗ್ಯದ. ಈಗ ಇಲ್ಲಿ ಹವೆ ರೋಡ್ ಹೋದ ವರ್ಷ ನಡೆದಿತ್ತು, ಈಗ ಹವೆ ರೋಡ್ ಚಾಲು ಆಗ್ಯದ. ನೋಡಮ್ರಿ, ಇನ್ನು ಮ್ಯಾಗ ಹೋಗಿ ಪೂರಾ ಮುಗಿದದು ಏನ್ ಅರ್ಧ ಆಗ್ಯದು ಹೆಂಗ್ ಹೆಂಗದ. ಈಗ ಇಲ್ಲಿ ನಂದಿ ಕುಟ್ಕೂರ್ದಾಗ ಒಂದ್ ಎರಡು ಮೂರು ದಾಸೋಗಿದ್ದು, ಮೊಸರನ್ನ ಮಸಾಲೆ ಅನ್ನ ಎಲ್ಲ ಐತ್ರಿ, ಉಪ್ಪಿಟ್ಟಿತ್ತು, ಶಿರಾ ಇತ್ತು, ಎಲ್ಲ ಊಟ ಮಾಡ್ಕೊಂಡು ಹೊಂಟಿದೇವ್ರಿ ಈಗ. ಇಲ್ಲಿ ಬ್ರಿಡ್ಜ್ ಹಂಗ ಆಗ್ಯದ, ಹೊಸ ರೋಡ್ ಆಗ್ಯದ ಈಗ ಪೂರಾ ಕರ್ನೂಲ್ದಿಂದ. ಈಗ ನಮಗೇನ ಬೇರೆ ಹಾದಿ ಮಾಡ್ಯಾರ ಅಲ್ಲಿ ಮೇನ್ ರೋಡ್ ಮ್ಯಾಗಿಂದ ಹೋಗ್ಬೇಕು ನೋಡ್ಬೇಕ್ರಿ. ಈಗ ನಡೆದಿದ್ದೆವು, ಮೇಲ್ಗಡೆ ಏರ್ಬೇಕಿನ್ನ. ರೋಡ್ ಅಂತೂ ಮಸ್ತ್ ಆಗ್ಯದ ರೀ. ಮಂದಿ ನೋಡ್ರಿ ಹ್ಯಾಂಗ ಹೊಂಟದ ಪೂರಾ. ಪೂರಾ ಎಲ್ಲಿ ಅಲ್ಲಿ ಜೂಮ್ ಮಾಡಿದ್ರು ಇದಾಗಲ್ತದ. ಆಂಧ್ರ ಮ್ಯಾನೇಜ್ಮೆಂಟ್ ಅವರು ಟೀ ಇಟ್ರ. ಇಂದ ನೋಡ್ರಿ ಇಲ್ಲಿ ಉಚಿತ ವೈದ್ಯಕೀಯ ಸೇವೆ ಇಟ್ರ. ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲ ಹೆಂಗ್ ಮಸಾಜ್ ಮಾಡ್ಲತ್ತಾರ. ಇಲ್ಲಿ ನೋಡ್ರಿ, ಎಣ್ಣೆ ಹಚ್ಚಿ ಮಸಾಜ್ ಮಾಡ್ಲತ್ತಾರ, ಸೇವೆ ಮಾಡ್ಲತ್ತಾರ ಇಲ್ಲೆಲ್ಲ. ಅಲ್ಲಿ ನೋಡ್ರಿ, ನೋಡ್ರಿ ಇಲ್ಲಿ ಕಾಲೆಲ್ಲ ಗುಳ್ಳೆ ಬಂದದ್ದು ಹೊಡೆದದ್ದು ಎಲ್ಲ ಡ್ರೆಸ್ಸಿಂಗ್ ಮಾಡಕತ್ತಾರ. ಅಲ್ಲಿ ನೋಡ್ರಿ, ಇದ್ ನೋಡ್ರಿ, ಇದು ಸೇವೆದವ್ರದ್ದು ಬೋರ್ಡ್ ಹಾಕ್ಯಾರ. ಈ ಜನ ಎಲ್ಲ ಇಲ್ಲಿ ಸೇವೆ ಮಾಡ್ಲತ್ತಾರ ನೋಡ್ರಿ. ಜೋಡ್ ಬಂಗ್ಲಾಕ್ಲಾಗೆ ಬಂದಿದ್ದೇವ್ರಿ ನಾವು. ಇಲ್ಲಿ ಯಕ್ಸಂಬದವರು ಪಾದಯಾತ್ರೆ ಹೊಂಟಿದ್ರು, ನಮ್ಗ ಹೊಸವಾಗಿತ್ತು, ಅವ್ರು ಕರೆದ್ರು ಬರ್ರಿ ಪ್ರಸಾದ್ ತಗೋಬರ್ರಿ ಅಂತೇಳಿ. ಇನ್ನೇ ಈಗ ಪ್ರಸಾದ್ ತಗೊಂಡ್ ಬಂದೆವು. ನಮ್ಮ ಮಂದಿನೂ ತೊಗೊಳಕತ್ತದ ನೋಡ್ರಿ. ಇಲ್ಲಿ ಇಲ್ಲಿ ಕೂತದ್ ನೋಡ್ರಿ ನಮ್ಮ ಮಂದಿ, ಇಲ್ಲೇ ಕೂತದ್ ನೋಡ್ರಿ ನಮ್ಮ ಮಂದಿ ತೋಪತ್ತೆಲ್ಲ. ಇಲ್ಲಿ ಜೋಡ್ ಬಂಗ್ಲಾದಾಗ ಕಂಬಿ ಬಂದು ಕೂತವ್ರಿ ಈಗ ಎಲ್ಲ ಮಂದಿನೂ ಬಂದು ಕೂತಾರ. ಇಲ್ಲಿ ಭಟ್ರು ಅಡ್ಗೆ ಮಾಡ್ಲತ್ತಾರ, ಬದನೆಕಾಯಿ ಪಲ್ಯ ಅದ. ಈ ಕಡೆ ಎಲ್ಲ ರೊಟ್ಟಿ ಬಡ್ಲಿತ್ತಾರ, ರೊಟ್ಟಿ ಅದ್ರಿ ಇವತ್ತು ಊಟಕ್ಕ ಮಾಡ್ಲತ್ತಿದೀವಿ. ಚಾ ಮಾಡ್ಯಾರ್ರಿ, ಚಾ ಕುಡಿಬೇಕು, ಚಾ ಕುಡಿಬೇಕು. ಎಲ್ಲ ಚಾ ಮಾಡಿಟ್ರ ಇಲ್ಲೆಲ್ಲ ಚಾ ಕುಡ್ಲಿತ್ತಾರ ನಮ್ಮ ಮಂದಿ ಎಲ್ಲ. ಇಲ್ಲಿ ಹಂಗೆ ಚಾರ್ಜಿಂಗ್ ವ್ಯವಸ್ಥೆ ಮಾಡ್ಲತ್ತಾರ.
ಡಬಲ್.
ನಾಳೆಗೆ ಗುಡ್ಡದಾಗ ಹೋಗೋ ಸಲಿಂದ ಕೂಡ ರೆಡಿ ಮಾಡ್ಲತ್ತಾರ್ರಿ ಇವತ್ತ. ಇಲ್ಲೆಲ್ಲ ಮಹೇಶ್ ಆತ. ಸರಿ, ದೂರ ದೂರ ಸರ್ದಿಂದ. ಊಟ ಮಾಡಿ ಮಂದಿ ಎಲ್ಲ ಬಂದು ಮನ್ಕೊಂಡದ್ ನೋಡ್ರಿ ಈಗ. ಊಟ ಇತ್ತು, ಊಟ ಮಾಡಿದೆವು. ಊಟ ಮಾಡಿ ಬಂದು ಮನ್ಕೊಂಡು ಬಿಟ್ಟಿದ್ದೇವ್ರಿ ಎಲ್ಲರೂ. ನಾಳೆ ಮುಂಜಾನೆ ಲಗೆ ಹೇಳ್ಬೇಕು.